ಒಳ್ಳೆ ಸೀರೆ ಆತ ಇದ. ಆ ಹರೇ ರಾಮ, ನಮಸ್ಕಾರ. ಇದು ಬನ್ನಿ, ವಿಷಯ ಅಂತರ ಬಂತಿದ್ದ. ನಮ್ಮ ಮಧೂರು ಮಹಾಗಣಪತಿ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಮಾರ್ಚು ಇಪ್ಪತ್ತೇಳರಿಂದ ಏಪ್ರಿಲ್ ಏಳರವರೆಗೆ ಇದ್ದು. ಅಲ್ಲಿ ಮಹಿಳೆಯರದು ಬೇರೆ ಬೇರೆ ತಂಡ ಇದ್ದು, ಭಾರಿ ಕೆಲಸ, ಒತ್ತಡ ಕೆಲಸವು, ಉಡುದು ಇದು ಮಾಡುದು ಎಲ್ಲ ಮಾಡ್ತಾ ಇದ್ದವು. ಮಹಿಳೆಯರದೇ ಮೇಲುಗೈ ಹೇಳಕ್ ನಮಗೊಂದು ವಿಶೇಷ ಒಂದು ವ್ಯವಸ್ಥೆ ಮಾಡಿದ್ದೆವು. ಎಂತ ಹೇಳಿದ್ರೆ, ಈಗ ಒಂದು ಬರ್ತ್ಡೇ, ಮದುವೆ ಎಂತ ಇದ್ದರದೇ ನಾವೆಲ್ಲ ಒಂದು ಡ್ರೆಸ್ ಕೋಡ್ ಮಾಡುದು. ಹಾಗೆ ಇಲ್ಲಿ ವಿಶೇಷವಾಗಿ ಹೋದ ಹೆಮ್ಮಕ್ಕಳೆಲ್ಲ ಸುತ್ತಲಿದ ಸೀರೆ ಭಾರಿ ಲಾಯಕ ಇದ್ದು. ಈ ಸೀರೆ ತಕೊಂಡ್ರೆ ಮಾರ್ಚ್ ಮೂವತ್ತನೇ ತಾರೀಕು ಬ್ರಹ್ಮಕಲಶ ವಿಶೇಷದ ದಿನ ಈ ಸೀರೆ ಸುತ್ತಕೊಂಡು ಎಲ್ಲ ಹೆಮ್ಮಕ್ಕಳಿಗೆ ಹೊಯಕ್ಕಡು. ಅದರಿಂದ ಮೊದಲು ಸುತ್ತಲೇ ಇಡಿಯ ಮಾರ್ಚ್ ಮೂವತ್ತಕ್ಕೆ ಬಪ್ಪಷ್ಟು ಹೆಮ್ಮಕ್ಕ ಹೀಗಿತ್ತ ಸೀರೆ ಸುತ್ತಕೊಂಡು ಅಲ್ಲಿಗೆ ಹೊಯಕ್ಕದ್ದು. ಮತ್ತೆ ಯಾವಾಗ ಬೇಕಾರುದೇ ಯಾವಾಗ ಆ ಸೀರೆ ಸುತ್ತಲಕ್ಕು ಸಿತ್ತೆ. ಇದು ಸೀರೆಗೆ ದೊಡ್ಡ ಪೈಸೆ ಏನಿಲ್ಲ, ಐನೂರು ರೂಪಾಯಿ. ಒಬ್ಬೊಬ್ಬಂಗ ಬೇಕಾದ್ರೂ ಕೊಡ್ತವು. ಅಥವಾ ನಿಂಗಳ ಊರಲ್ಲಿ ನಿಂಗಳ ಏರಿಯಲ್ಲಿ ಮಹಿಳಾ ತಂಡಂಗ, ಭಜನಾ ತಂಡಂಗ, ಹಿಂಗೆ ಬೇರೆ ಬೇರೆ ತಂಡದ ಇದ್ದರೆ ಒಟ್ಟಿಗೆ ಎಷ್ಟು ಸೀರೆ ಬೇಕು ಹೇಳಿದ್ರೆ ಅಷ್ಟು ಸೀರೆ ಅವು ರೆಡಿ ಮಾಡಿ ಕೊಡ್ತಾವೆ, ಇಲ್ಲಾಂದ್ರೆ ಕಳಿಸಿ ಕೊಡ್ತವು. ಮತ್ತೆ ನಿಂಗಳ ಹೆಸರುದೇ ಫೋನ್ ನಂಬರ್ ಕೊಟ್ಟರೆ ಒಳ್ಳೇದು. ಎಲ್ಲಿಯಾದ್ರೂ ನಿಂಗ ಸುಧರಿಕೆಗೆ ಸೇರ್ತೋಳಿ ಆದ್ರೆ ಅವರೊಟ್ಟಿಗೆ ಸುಧರಿಕೆಗೆ ಸೇರ್ಲಕ್ಕು. ಈ ಮಧೂರು ಮಹಾಗಣಪತಿ ದೇವರು, ನಮಗೆ ಮಹಾಗಣಪತಿ ದೇವರಿಲ್ಲದೆ ಯಾವ ಕೆಲಸವೂ ಮುಂದುವರಿತಿಲ್ಲ. ಎಲ್ಲಾ ಕಾರ್ಯಕ್ರಮದಲ್ಲಿ ಮೊದಲನ ಪೂಜೆ ಮಹಾಗಣಪತಿ ಇಪ್ಪದು. ಹಾಗಿದ್ದ ಮಧೂರು ಗಣಪತಿ ದೇವಸ್ಥಾನದಲ್ಲಿ ಬ್ರಹ್ಮಕಲಶಲ್ಲಿ ಒಂದು ದಿನ ಸೇವೆ ಮಾಡೋದು ಹೇಳಿದ್ರೆ ದೊಡ್ಡದು. ಒಂದು ವೇಳೆ ಹೋಪರಡಿ ಇದ್ದರೆ ಮೂವತ್ತನೇ ತಾರೀಕಿಗೆ ಒಳ್ಳೆ ಚಂದಕ್ಕೆ ಈ ಸೀರೆಯ ಡ್ರೆಸ್ ಮಾಡಿಕೊಂಡು ಹೋದರೆ ಅದುವೇ ದೇವರಿಗೆ ಒಂದು ಅಲಂಕಾರ. ಎಲ್ಲ ಹೆಮ್ಮಕ್ಕಳು ಒಂದೇ ತರದ ಸೀರೆ ತಂದ್ರೆ ನೋಡ್ಲಿ ಎಷ್ಟು ಚೆಂದ ಇಕ್ಕು. ಮತ್ತೊಂದು ವಿಷಯ, ಯಾವುದೇ ಮಂಗಲ ಕಾರ್ಯ ಒಳ್ಳೆ ಕಾರ್ಯ ಆಯ್ಕೊಳ್ಳಿ ಆದರೆ ಮಹಿಳಾ ಕೂಟ ಮಹಿಳಾ ಮಣಿಗೆ ಇಲ್ಲದ್ದೇ ಆಗ ಹೇಳಿದ್ರೆ ಮಹಿಳೆಯರಿಗೆ ಖುಷಿಯಾದರೆ ದೇವರಿಗೆ ಖುಷಿಯಕ್ಕಷ್ಟೇ. ಹಾಗಾಗಿ ಅಂದು ಗಂಡು ಮಕ್ಕಳ ಮನೇಲಿ ಕೂತು ಎಲ್ಲಾ ಹೆಮ್ಮಕ್ಕಳನ್ನು ಮಧೂರು ದೇವಸ್ಥಾನಕ್ಕೆ ಕಳಿಸೋದೇ ಒಳ್ಳೆಯದು.
ಓ ನಿಂಗಳ ಮನೇಲಿ ಸುತ್ತಲೇ ಜನ ಇಲ್ಲ ತಲೆ ವಿಷಯ ಮಾಡಿಡಿ. ನಿಂಗಳ ಬೈಕಿಲಿ ಹಿಂಗಿಪ್ಪ ವ್ಯವಸ್ಥೆ ಇದ್ದೊಳಗೆ ಎನ್ನ ತಲೆ ಸೀರೆ ತಗೋಲ ಬಯಸಿಲ್ಲ ಎನಗಡಿಯಪ್ಪ ಮೊನ್ನೆ ತೆಗೆದಷ್ಟು ಈಗ ಬೈಗೂ ಹೇಳ್ತಾರೆ. ಹಾಗಿದ್ದವಕ್ಕೆ ಒಂದೊಂದು ಸೀರೆ ಪೈಸಿಪೋ ತೆಗೆದು ಕೊಡಿ. ನಿಂಗಳ ಮನೇಲಿ ಕೆಲಸಕ್ಕೆ ಬರ್ತಾ ಹೆಮ್ಮಕ್ಕಳ ಹೆಣ್ಣುಗಳ ಎಲ್ಲ ಇದ್ದೋಳಿ ಆದ್ರೆ ಎಲ್ಲರಿಗೂ ಮನೆ ದನಿ ಕೆಲಸ ಮಾಡ್ತಾ ಒಂದೊಂದು ಸೀರೆಗಳು ಇಲ್ಲ ಮೂವತ್ತನೇ ತಾರೀಕಿಗೆ ಇದರ ಸುತ್ತಲೂ ಮಧೂರು ದೇವಸ್ಥಾನಕ್ಕೆ ಹೋಪದಲ್ಲಿ ಹೇಳಿ ಕಳಿಸಿ. ಆವಾಗ ಮನಸ್ಸಿಂಗೂ ಖುಷಿಯಾತು, ದೇವರಿಂಗೂ ಖುಷಿಯಾತು. ಈ ಸುತ್ತಕೊಂಡು ಹೋದ ಹೆಮ್ಮಕ್ಕವಿಗೆ ಮಧೂರು ಮಹಾಗಣಪತಿ ದೇವರಲ್ಲಿ ಬ್ರಹ್ಮಕಲಶಕ್ಕೆ ತೆಗೆದ ಸೀರೆ ಹೇಳು ವಿಶೇಷವಾಗಿ ಒಂದು ಪ್ರಸಾದ ರೂಪಲ್ಲಿ ಆತು. ಹೇಗಿದ್ದೀಗ ಹೆಮ್ಮಕ್ಕಳದ್ದೇ ವಹಿವಾಟಲ್ಲಿ ಆನ ಆರೋಳಿ ಹೇಳಿದ್ದಿಲ್ಲ, ನನಗೆ ಈ ನೋಡಿ ವ್ಯವಸ್ಥೆ ನೋಡಿ ಭಾರಿ ಖುಷಿ ಆತು. ಹಾಗೆ ನಮ್ಮ ಊರಿಂದ ಒಂದು ನೂರು ಜನ ಇಲ್ಲಿಂದ ಹೇಳಿದ್ರೆ ಇದು ನಿಂಗಳೇ ಗಣೇಶಣ್ಣ ಹೇಳ್ತಾ ಚಾನಲ್ ಹೇಳ್ತಾ ಆ ಕುಟುಂಬ ಅಲ್ಲಿ ಹದಿನೈದು ಸಾವಿರ ಜನ ಇದ್ದವು. ಹದಿನೈದು ಸಾವಿರಲ್ಲಿ ಎಂಟು ಸಾವಿರ ಹೆಮ್ಮಕ್ಕಳೇ ಇಪ್ಪದು. ಅಂಬಗ ಆ ಚಾನಲ್ ವತಿಯಿಂದ ಐದು ಸಾವಿರ ಜನ ಹೆಮ್ಮಕ್ಕ ಹೀಗಿತ್ತ ಸೀರೆ ಸುತ್ತಕೊಂಡು ಹೋತೋಳಿ. ಆದರೆ ಅಲ್ಲಿ ಆ ಸಭೆ ಇಡೀ ಒಳ್ಳೆ ಚಂದ. ಬಾಕಿದ್ದ ದಿನ ನಿಂಗಳ ಡ್ರೆಸ್ ಕೊಂಡು ಮಾಡಿಕೊಂಡು ಹೋಗಿ. ಮೂವತ್ತನೇ ತಾರೀಕಿಗೆ ಮಧೂರು ದೇವಸ್ಥಾನಕ್ಕೆ ಎಂಟ್ರಪ್ಪಲ್ಲೇ ಎಡದಡಲ್ಲಿ ಒಂದು ಆಫೀಸಲ್ಲಿ ಈ ಸೀರೆ ಬೇಕಾದಷ್ಟು ಸಿಕ್ಕುತ್ತು. ಒಟ್ಟಿಗೆ ನಿಂಗಳ ಊರಿಗೆ ಒಂದು ಐವತ್ತು ಸೀರೆ ಬೇಕು ಆದರೆ ಒಬ್ಬ ಬಂದು ತಕ್ಕೊಂಡು ಹೋಗಿ. ಇಲ್ಲದಿದ್ದರೆ ನಿಂಗಳ ಫೋನ್ ನಂಬರ್ ವಿವರವಲ್ಲಿ ಕೊಟ್ಟ ತೋಳಿ. ಆದರೆ ನಿಂಗಳ ಗ್ರೂಪಲ್ಲಿ ಎಷ್ಟು ಜನ ಹೆಮ್ಮಕ್ಕಳಿದ್ದವು, ಹತ್ತು ಇಪ್ಪತ್ತು ಐವತ್ತು ನೂರು ಹೇಳಿದರೆ ಒಂದೇ ನಮೂನೆಯ ಸೀರೆ ನೂರು ತಂದು ಮಡಗುತ್ತವು. ನಿಂಗಳ ವಿಳಾಸಲ್ಲಿ ಕೊಟ್ಟಿಕ್ಕಿ. ಒಂದು ವೇಳೆ ಅಲ್ಲಿ ಸುಧಾರಿಕೆ ಮಾಡಲಿ ಹಿಡಿತಿಲ್ಲಲ್ಲಿ ಆದರೆ ಮೂವತ್ತನೇ ತಾರೀಕಿಗೆ ಈ ಇಂಗಿತ ಸೀರೆ ಒಂದು ಸುತ್ತಿಕೊಂಡು ದೇವರ ದೇವಸ್ಥಾನಕ್ಕೊಂದು ಮೂರು ಮೂರು ಪ್ರದಕ್ಷಿಣೆ ಬಂದರೆ ದೇವರಿಗೂ ಸಮಾಧಾನಕ್ಕೂ, ಆ ಸೀರೆ ಸುತ್ತಕೊಂಡು ಹೋದ ಹೆಮ್ಮಕ್ಕಗೂ ಸಮಾಧಾನಕ್ಕೂ, ಒಟ್ಟಿಲಿ ಮಂಗಳ ಕಾರ್ಯ ಚಂದಕ್ಕೆ ನೆಡಗೋಳಿ ಹೇಳ್ತಕ್ಕೆ ಯಾವುದೇ ಒಂದು ನಿಮಗೆ ಮನಸ್ಸಲ್ಲಿ ಹೆದರಿಕೆ ಬೇಡ, ಚಂದಕ್ಕೆ ನೆಡಗು ಹೆಂಗ ಆಗದ ಒಂದು ಕೈ ಜೋಡಿಸಿ ಹೊಲ್ಲದ. ಮಧೂರು ಮಹಾಗಣಪತಿ ದೇವರಿಗೆ ಚಂದಕ್ಕೆ ಬ್ರಹ್ಮಕಲಶ ಆಗಲಿ, ಎಲ್ಲಾ ಕೆಲಸವೇ ಎಲ್ಲರಿಗೂ ಊರಿಗೆ ಊರೇ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತೋಳಿ. ಕಾಮ ಹರೇ ರಾಮ.